ಒಟ್ಟಾರೆಯಾಗಿ ಉತ್ತರ ಕರ್ನಾಟಕ ನೆಗ್ಲೆಕ್ಟ್ ಮಾಡುವಂಥ ಕೆಲಸ ನಮ್ದು ಇದೇ ಒಂದೇ ಸರ್ಕಾರ ಅಂತ ಹೇಳಂಗಿಲ್ಲ, ಹಿಂದಿನ ನಮ್ಮ ಸರ್ಕಾರನೂ ಸಹಿತ ನಾವು ಹೇಳಬಹುದು. ಉತ್ತರ ಕರ್ನಾಟಕದ ವಿಷಯ ಅಂದ್ರೆ ಅದು ನಿರ್ಲಕ್ಷ್ಯ. ಫಸ್ಟಕ್ಕೆ ಜಮೀನು ಪರಿಹಾರ ಕೊಡ್ರಿ, ಅವ್ರು ಬೇರೆ ಕಡೆ ಸೆಟಲ್ ಹಾಕ, ಅದನ್ನು ಕೊಡ್ತಾನೇ ಇಲ್ಲ. ಈಗ ಆಲ್ರೆಡಿ ಕೊಟ್ಟವ್ರಿಗೆ ಅರ್ಧ ಕೊಟ್ಟಾರ ಹಿಂದಿನ ಗೌರ್ಮೆಂಟ್, ಅದನ್ನು ಉಳಿದದ್ದು ಕೊಡಾಕ್ತಾ ಇರಲಿಲ್ಲ. ಈ ಪರಿಸ್ಥಿತಿ ಒಳಗದ ಈ ಉತ್ತರ ಕರ್ನಾಟಕ ಜನ ಯಾಕಂದ್ರೆ ಹೋರಾಟ ಮಾಡಂಗಿಲ್ಲ. ನೀವು ಹೇಳಿದ್ರಲ್ಲ ಇದೇ ಇಲ್ಲಿ ಒಬ್ರು ಯಾರೋ ಪತ್ರಕರ್ತರು ಹೋರಾಟ ಮಾಡಂಗಿಲ್ಲ, ನಮ್ಗೆ ನೋನ ಇಲ್ಲ, ನಮ್ದು ಅಟ್ ನಡೆದ್ರೆ ಸಾಕು ಅನ್ನುವಂಥದ್ದನ್ನೆಲ್ಲ ಮಾಸಾಗಿ ಟೀಮ್ ಮಾಡಿ ಹೋರಾಟ ಇಲ್ಲ. ಮೊನ್ನೆ ಸಂತ್ರಸ್ತರು ಹೋರಾಟ ಮಾಡ್ರು, ಅವ್ರನ್ನ ಕರೆದು ಮೂಗಿ ತುಪ್ಪೆ ಒರೆಸಿರು. ಅವರೊಳಗೆ ಅದಲ್ಲ, ಯಾಕಂದ್ರೆ ಸರ್ಕಾರ ನಮ್ದದ, ನೀವೆಲ್ಲ ಹೋರಾಟ ಮಾಡ್ರೆ ನಮ್ಮ ಹೆಸರು ಕೆಡಂಗಿಲ್ಲನ, ನೀವು ಸುಮ್ ಕೊಡ್ರಿ ಸರಿ ಅಧ್ಯಕ್ಷದಿಂದ ಅವ್ರನ್ನ ರಾತ್ರಿ ಮೀಟಿಂಗ್ ಮಾಡಿ ಹಗಲದ ಜನರಲ್ ಆಗಿ ಕೂಡಿಸಿ ಕಳಿಸಿಬಿಟ್ರು ಮನೆಗೆ. ಹೋರಾಟ ಅದ ಹೋರಾಟ ತೀಕ್ಷ್ಣ ಆಗಿದ್ದರೆ ಇನ್ನಟ್ಟು ಏನ್ರೆ ನ್ಯಾಯ ಸಿಗ್ತಿತ್ತು, ಅದು ಆಗಲಿಲ್ಲಲ್ಲ.
ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಈಗ ಗ್ಯಾರಂಟಿಗಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂತು.
ಆಮೇಲೆ ಹಾಂ
ಈಗ ಗ್ಯಾರಂಟಿಗಳನ್ನ ಕತ್ತರಿ ಹಾಕ್ಲಿಕ್ಕೆ ಚಿಂತನೆ ನಡೆದಿದೆ, ನಿಮ್ಗೇನು ಹೇಳ್ತೀರಿ?
ಬಂದ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದಾರ ಅನ್ನುವಂಥ ಇದೆ ಸರ್.
ಈಗ ಕೊಟ್ಟೇ ಇಲ್ಲ, 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಕೊಡ್ತಾರೆ.
ಹಾ.
ಒಂದು ಹೇಳ್ತಾರೆ ನೀವು ಗ್ಯಾರಂಟಿ, 5 ಗ್ಯಾರಂಟಿ ಒಳಗೆ ಯುವ ನಿಧಿಗೆ ನೀವು ಇಲ್ಲಿ ಸಾಕಷ್ಟು ಯುವಕರದಾರ, ನಿರುದ್ಯೋಗಿ ಯುವಕರ ಡಿಗ್ರಿ ಮುಗಿಸಿದವ್ರು ಯಾರಿಗೆ ಬರ್ತಾ ಇದಾರೆ?
ಅಲ್ಲ, ಅಂದ್ರೆ ಶಾಶ್ವತವಾಗಿನೇ ಬಂದ್ ಮಾಡುವಂತ ವಿಚಾರ.
ಒಂದು 5% ಮಂದಿ ಕೊಡೋದು, ಅದನ್ನು ಅವ್ರ ಬೈಲನ್ನೇ ಹೇಳ್ಸೋದು, ಕೊಟ್ಟು ಬಂದೈತೆ ನಮಗಂತ. ಉಳ್ದವ್ರಿಗಿಲ್ಲ ಇಲ್ಲ. ನಮ್ಮ ಕ್ಷೇತ್ರದಾಗಂತೂ 99% ಯಾರಿಗೂ ಯುವನಿಧಿ ಬಂದೇ ಇಲ್ಲ. ಮತ್ತು ನಾವು 5 ಗ್ಯಾರಂಟಿ ಕೊಟ್ಟಿವಿ, 5 ಗ್ಯಾರಂಟಿ ಕೊಟ್ಟಿವಿ, ಎಲ್ಲ ಬೋಗಸ್ ನಾನು ಕೇಳಿಸಿದ ಮಟ್ಟ ಅದು ಬಂದಿಲ್ಲ. ಈ ಗ್ಯಾರಂಟಿಗಳನ್ನು ಕೊಡೋ ಮುಂದೆ ಒಂದು ಕುಟುಂಬಕ್ಕೆ 10,000 ರೂಪಾಯಿ ಕಸ್ಕೋತಾರೆ. ಒಂದು ಕುಟುಂಬಕ್ಕೆ 10,000 ರೂಪಾಯಿ ಕಸ್ಕೊಂಡು 2,000 ರೂಪಾಯಿ ಕೊಡ್ತಾರೆ ಗ್ಯಾರಂಟಿ. ಇದೆ ಅಂತದು. ವಿದ್ಯುತ್ ಬಿಲ್ ಹೆಚ್ಚಾಗ್ಯದ, ಮತ್ತು ಸ್ಟಾಂಪ್ ಡ್ಯೂಟಿ ಬಿಲ್ ಹೆಚ್ಚಾಗ್ಯದ. ಈಗ ನಾವು DC ಬ್ಯಾಂಕ್ನಾಗ ಬೇರೆ ಬ್ಯಾಂಕ್ನಾಗ ಸಾಲ ತಗೋತಂದ್ರೆ ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಹಾಕ್ಯಾರ. ಈಗ ಈ ರೀತಿ ಇದ್ರದ ಸರ್ಕಾರ ದಿವಾಳಿ ಆಗೈತೆ ಅನ್ನುವಂಥದ್ದು ಲಕ್ಷಣಗಳಿವು. ನಾವು ಲೆಕ್ಕ ಹಾಕಿ ನೋಡಿದ್ರೆ ಒಂದು ಕುಟುಂಬಕ್ಕೆ 10,000 ರೂಪಾಯಿ ವರ್ಷಕ್ಕೆ ಅಡಿಷನಲ್ ತಗೋತಾರೆ ಕಾಂಗ್ರೆಸ್ ಸರ್ಕಾರ ರಚನೆ ಆದ ನಂತರ ದಿವಸದ ಹಿಡ್ಕೊಂಡು ತೊಗೊಂಡು 2,000 ರೂಪಾಯಿ ಕೊಡ್ತಾರೆ. ಜನರಿಗೆ ಅರ್ಥ ಆಗಂಗಿಲ್ಲ, ಏನು ಹೋರಾಟ ಮಾಡ್ತಾರೆ. ಈಗ ಉತ್ತರ ಕರ್ನಾಟಕ ನೆಗ್ಲೆಕ್ಟ್ ಮಾಡುವಂಥ ಕೆಲಸ ನಮ್ದು ಇದೇ ಒಂದೇ ಸರ್ಕಾರ ಅಂತ ಹೇಳಂಗಿಲ್ಲ, ಹಿಂದಿನ ನಮ್ಮ ಸರ್ಕಾರನೂ ಸಹಿತ ನಾವು ಹೇಳಬಹುದು. ಉತ್ತರ ಕರ್ನಾಟಕದ ವಿಷಯ ಅಂದ್ರೆ ಅದು ನಿರ್ಲಕ್ಷ್ಯ. ಉತ್ತರ ಕರ್ನಾಟಕ ಜನ ಯಾಕಂದ್ರೆ ಹೋರಾಟ ಮಾಡಂಗಿಲ್ಲ. ನೀವು ಹೇಳಿದ್ರಲ್ಲ ಇದೇ ಇಲ್ಲಿ ಒಬ್ರು ಯಾರೋ ಪತ್ರಕರ್ತರು ಹೋರಾಟ ಮಾಡಂಗಿಲ್ಲ, ನಮ್ಗೆ ನೋನ ಇಲ್ಲ, ನಮ್ದು ಅಟ್ ನಡೆದ್ರೆ ಸಾಕು ಅನ್ನುವಂಥದ್ದನ್ನೆಲ್ಲ ಮಾಸಾಗಿ ಟೀಮ್ ಮಾಡಿ ಹೋರಾಟ ಇಲ್ಲ. ಮೊನ್ನೆ ಸಂತ್ರಸ್ತರು ಹೋರಾಟ ಮಾಡ್ರು, ಅವ್ರನ್ನ ಕರೆದು ಮೂಗಿ ತುಪ್ಪೆ ಒರೆಸಿರು. ಅವರೊಳಗೆ ಅದಲ್ಲ, ಯಾಕಂದ್ರೆ ಸರ್ಕಾರ ನಮ್ದದ, ನೀವೆಲ್ಲ ಹೋರಾಟ ಮಾಡ್ರೆ ನಮ್ಮ ಹೆಸರು ಕೆಡಂಗಿಲ್ಲನ, ನೀವು ಸುಮ್ ಕೊಡ್ರಿ ಸರಿ ಅಧ್ಯಕ್ಷದಿಂದ ಅವ್ರನ್ನ ರಾತ್ರಿ ಮೀಟಿಂಗ್ ಮಾಡಿ ಹಗಲದ ಜನರಲ್ ಆಗಿ ಕೂಡಿಸಿ ಕಳಿಸಿಬಿಟ್ರು ಮನೆಗೆ. ಹೋರಾಟ ಅದ ಹೋರಾಟ ತೀಕ್ಷ್ಣ ಆಗಿದ್ದರೆ ಇನ್ನಟ್ಟು ಏನ್ರೆ ನ್ಯಾಯ ಸಿಗ್ತಿತ್ತು, ಅದು ಆಗಲಿಲ್ಲಲ್ಲ.
ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಈಗ ಗ್ಯಾರಂಟಿಗಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂತು.
ಆಮೇಲೆ ಹಾಂ,
ಈಗ ಗ್ಯಾರಂಟಿಗಳನ್ನ ಕತ್ತರಿ ಹಾಕ್ಲಿಕ್ಕೆ ಚಿಂತನೆ ನಡೆದಿದೆ, ನಿಮ್ಗೆ ಹೇಳ್ತೀರಿ?
ಬಂದ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದಾರ ಅನ್ನುವಂಥ ಇದೆ ಸರ್.
ಈಗ ಕೊಟ್ಟೇ ಇಲ್ಲ, 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಕೊಡ್ತಾರೆ.
ಹಾ.
ಒಂದು ಹೇಳ್ತಾರೆ ನೀವು ಗ್ಯಾರಂಟಿ, 5 ಗ್ಯಾರಂಟಿ ಒಳಗೆ ಯುವ ನಿಧಿಗೆ ನೀವು ಇಲ್ಲಿ ಸಾಕಷ್ಟು ಯುವಕರದಾರ, ನಿರುದ್ಯೋಗಿ ಯುವಕರ, ಡಿಗ್ರಿ ಮುಗಿಸಿದವ್ರು ಯಾರಿಗೆ ಮಾಡ್ತಾ ಇದಾರೆ?
ಅಲ್ಲ, ಅಂದ್ರೆ ಶಾಶ್ವತವಾಗಿನ ಬಂದ್ ಮಾಡುವಂತ ವಿಚಾರ.
ಒಂದು 5% ಮಂದಿ ಕೊಡೋದು, ಅದನ್ನ ಅವ್ರ ಬೈಲನ್ನೇ ಹೇಳ್ಸೋದು, ಕೊಟ್ಟು ಬಂದೈತೆ ನಮಗಂತ. ಉಳ್ದವ್ರಿಗಿಲ್ಲ ಇಲ್ಲ. ನಮ್ಮ ಕ್ಷೇತ್ರದಾಗಂತೂ 99% ಯಾರಿಗೂ ಯುವನಿಧಿ ಬಂದೇ ಇಲ್ಲ. ಮತ್ತು ನಾವು 5 ಗ್ಯಾರಂಟಿ ಕೊಟ್ಟಿವಿ, 5 ಗ್ಯಾರಂಟಿ ಕೊಟ್ಟಿವಿ, ಎಲ್ಲ ಬೋಗಸ್ ನಾನು ಕೇಳಿಸಿದ ಮಟ್ಟ ಅದು ಬಂದಿಲ್ಲ. ಈ ಗ್ಯಾರಂಟಿಗಳನ್ನು ಕೊಡೋ ಮುಂದೆ ಒಂದು ಕುಟುಂಬಕ್ಕೆ 10,000 ರೂಪಾಯಿ ಕಸ್ಕೋತಾರೆ. ಒಂದು ಕುಟುಂಬಕ್ಕೆ 10,000 ರೂಪಾಯಿ ಕಸ್ಕೊಂಡು 2,000 ರೂಪಾಯಿ ಕೊಡ್ತಾರೆ ಗ್ಯಾರಂಟಿ. ಇದೆ ಅಂತದು. ವಿದ್ಯುತ್ ಬಿಲ್ ಹೆಚ್ಚಾಗ್ಯದ, ಮತ್ತು ಸ್ಟಾಂಪ್ ಡ್ಯೂಟಿ ಬಿಲ್ ಹೆಚ್ಚಾಗ್ಯದ. ಈಗ ನಾವು ಡಿಸಿ ಬ್ಯಾಂಕ್ನಾಗ ಬೇರೆ ಬ್ಯಾಂಕ್ನಾಗ ಸಾಲ ತಗೋತಂದ್ರೆ ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಹಾಕ್ಯಾರ. ಈಗ ಈ ರೀತಿ ಇದ್ರದ ಸರ್ಕಾರ ದಿವಾಳಿ ಆಗೈತೆ ಅನ್ನುವಂಥದ್ದು ಲಕ್ಷಣಗಳಿವು. ನಾವು ಲೆಕ್ಕ ಹಾಕಿ ನೋಡಿದ್ರೆ ಒಂದು ಕುಟುಂಬಕ್ಕೆ 10,000 ರೂಪಾಯಿ ವರ್ಷಕ್ಕೆ ಅಡಿಷನಲ್ ತಗೋತಾರೆ ಕಾಂಗ್ರೆಸ್ ಸರ್ಕಾರ ರಚನೆ ಆದ ನಂತರ ದಿವಸದ ಹಿಡ್ಕೊಂಡು ತೊಗೊಂಡು 2,000 ರೂಪಾಯಿ ಕೊಡ್ತಾರೆ. ಜನರಿಗೆ ಅರ್ಥ ಆಗಂಗಿಲ್ಲ, ಏನು ಹೋರಾಟ ಮಾಡೋದು?